ಇನ್ನು ಕಾರವಾರದ ಗುಡ್ಡ ಕುಸಿತ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಕೂಡ ಸಿಗ್ತಾ ಇದೆ. ಈಗಾಗಲೇ ಆರು ಮಂದಿ ಅಸುನೀಗಿರುವಂಥದ್ದು ಈ ಒಂದು ಪ್ರಕರಣದಲ್ಲಿ. ಈಗ ಗುಡ್ಡದಲ್ಲಿ ಸಿಲುಕಿದಂತಹ ಲಾರಿ ಕೇರಳ ಮೂಲದವರದ್ದು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು K A fifteen A seventy four twenty seven ನೋಂದಣಿ ಆಗಿರುವಂಥದ್ದು. ಸಾಂಗರ ಸಾಗರದ ನೋಂದಣಿ ಹೊಂದಿರುವಂತಹ ಲಾರಿ ಇದು. ಲಾರಿ ಚಾಲಕ ಅರ್ಜುನ್ ಏನಿದ್ದಾನೆ, ಮೂವತ್ತು ವರ್ಷ, ಈತ ಕೂಡ ನಾಪತ್ತೆಯಾಗಿದ್ದಾನೆ. ಈತನಿಗೂ ಕೂಡ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ಮುಂಬಿನ್ ಕೊನಡಕ್ ಅವರಿಗೆ ಸೇರಿದಂತಹ ಲಾರಿ ಇದು. ಹಳಿಯಾಳದಿಂದ ಕೇರಳದ ಕಾಲಿಕತ್ತೇನಿದೆ ಆ ಒಂದು ಊರಿಗೆ ಹೋಗ್ತಾ ಇತ್ತು. ಇನ್ನು ಕಟ್ಟಿಗೆ ನಾಟ ಸಾಗಿಸ್ತಾ ಇದ್ದಂತಹ ಲಾರಿ ಕೂಡ ಹೌದಿದು. ಘಟನೆ ಸುದ್ದಿ ತಿಳಿದು ಸ್ಥಳಕ್ಕೆ ಲಾರಿ ಮಾಲೀಕರು ಮತ್ತು ಚಾಲಕರ ಸಂಬಂಧಿಕರು ಕೂಡ ಆಗಮಿಸಿದರು. ಈ ಬಗ್ಗೆ ಅಂಕೋಲಾ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಸದ್ಯಕ್ಕೆ ಅನೇಕರ ಈಗಾಗಲೇ ಆರು ಜನ ಈ ಒಂದು ಪ್ರಕರಣದಲ್ಲಿ ಮೃತಪಟ್ಟಿದ್ದಾರೆ. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ತೊಡಗಿಸಿಕೊಳ್ಳಲಾಗಿತ್ತು. ಮೃತಪಟ್ಟವರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಸರ್ಕಾರ ಘೋಷಣೆ ಮಾಡಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.